ಸ್ನೇಹಿತರೆ, ಈ ದೇವಸ್ಥಾನದ ಹೆಸರು ಬಂದು ಮಗಂತೇಶ್ವರ ಅಂದ್ಬಿಟ್ಟು ಅಂಕೋಲದಲ್ಲಿರೋದು. ಸುಮಾರು ನನ್ಗೆ ತಿಳಿದಂಗೆ ಇದು ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿಲ್ಲ, ಈ ಸ್ಥಳೀಯವ್ರಿಗೆ ಮಾತ್ರ ಗೊತ್ತಿರುವಂಥ ಸ್ಥಳ ಇದು. ಆಮೇಲೆ ಆಯ್ ಸ್ನೇಹಿತರೆ, ತುಂಬ ದಿನದಿಂದ ಒಂದು ಅದ್ಭುತವಾದ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ. ಅದು ಅಂಕೋಲದಲ್ಲಿರುವಂಥ ಒಂದು ಅದ್ಭುತವಾದ ಒಂದು ಸ್ಥಳ ಅನ್ನೋ ಆಮೇಲೆ ಪುಣ್ಯದ ಕ್ಷೇತ್ರ. ಎಷ್ಟು ಅದ್ಭುತವಾಗಿದೆ ಅಂದರೆ ಈ ಸ್ಥಳಕ್ಕೆ ಬಂದಿರೋದು ನನಗಂತೂ ತುಂಬ ಖುಷಿಯಾಗಿದೆ. ಈ ಅಂಕೋಲದಲ್ಲಿರುವಂಥ ಈ ದೇವಸ್ಥಾನನ ನಿಮ್ಗೆ ತೋರಿಸಿದ ಕೂಡಲೇ ನೀವು ನೆಕ್ಸ್ಟ್ ಟೈಮ್ 100% ಬರ್ತೀರಾ. ನನ್ನ ಜೊತೇಲಿ ಬಂದಿರುವಂಥ ನಮ್ಮ ಸ್ನೇಹಿತರು ನೋಡಿ, ನಮ್ಮ ಲಾಯರ್ ಸರ್ ನೋಡಿ, ಹಾಗೆ ನಮ್ಮ ನೀಲ್ಕಂಠ್ ನೋಡಿ, ಹಾಗೆ ನಮ್ಮ ಸ್ನೇಹಿತರು ಹರೀಶ್ ಅಂದ್ಬಿಟ್ಟು ಬರ್ತಡೇ ಬಾಯಿ, ಅವ್ರ ಪ್ರಯುಕ್ತನೇ ಈ ಸಲ ಇಲ್ಲಿ ಬಂದಿರೋದು.
ಏನಿ ಬೀಚ್ ಪೇರು? ಅಂಕೋಲಾ ಬೀಚ್.
ಅಂಕೋಲದ ಹತ್ರ ಈ ದೇವಸ್ಥಾನ ನೋಡ್ಬೇಕಂದ್ರೆ ಇಲ್ಲಿ ಒಂದು ಅಲ್ಲಿ ದೇವಸ್ಥಾನದ ಹತ್ರ ಹೋಗೋಕ್ಕಾಗ್ದಿರೋರು ಈ ಬಂಡೆ ಮೇಲೆ ಬಂದರೆ ಅಲ್ಲಿ ದೇವಸ್ಥಾನ ಕಾಣಿಸುತ್ತೆ ನೋಡಿ. ಇಲ್ಲಿ ಸಮುದ್ರದ ಅಲೆಗಳಿರುತ್ತೆ, ಸೇಫ್ ಇಲ್ಲ, ಜಾರಿದ್ರೆ ಒಳಗೆ ಹೋಗ್ಬಿಡ್ತೀರಿ ಪಾತಾಳಕ್ಕೆ. ಈಜು ಬರೋರು ಸ್ವಲ್ಪ ಸಮಸ್ಯೆ ಇಲ್ದಿರೋ ಮೇಲೆ ಬದುಕೊಳ್ಬೋದು,
ಏನಾದರೂ ಆಗಲಿ
ಸ್ವಲ್ಪ ಕಷ್ಟ, ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬರಬೇಕು. ಸಮುದ್ರದ ದಡದಲ್ಲಿ ಇವಾಗ ಹೋಗ್ತಾ ಇದ್ದೀನಿ.
ಅಲ್ಲೋಣ ಬೀಚಲ್ಲಿ ಸ್ನಾನ ಮಾಡಿದ ಮೇಲೆ ಅಲ್ಲೋಣ.
ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಸಮುದ್ರದಲ್ಲಿ ಸೆಂಟ್ರಲ್ ನಡ್ಕೊಳ್ಬೇಕು, ಅಕ್ಕಪಕ್ಕದಲ್ಲಿ ನೀರು, ಆ ಥರ ಜಾಗದಲ್ಲಿ ನಡ್ಕೊಂಡು ಹೋಗ್ಬೇಕು. ಸಮುದ್ರದ ಅಲೆಗಳ ಸೌಂಡ್ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಅಂಕೋಲದಲ್ಲಿ ಇರುವಂಥ ಈ ಜಾಗದಲ್ಲಿ ಇರೋದು.
ಪಾಪ ಫುಲ್ಲು
ಅಲ್ಲಿ ನೋಡಿ ನಾಯಿ ಸ್ನಾನ ಮಾಡ್ತಾ ಇದೆ. ಅಲ್ಲಿ ನೋಡಿದ್ರೆ ಫೋಟೋಶೂಟ್ಗೆ ಒಳ್ಳೆ ಅದ್ಭುತವಾದ ಒಂದು ಸ್ಥಳ ಸ್ನೇಹಿತರೆ. ಇದನ್ನ ನಾನು ಲೊಕೇಶನ್ನು ನಿಮ್ಗೆ ಹೇಳ್ತೀನಿ, ನೀವು ಬಂದು ಇಲ್ಲಿ ದೇವಸ್ಥಾನನ ಕಣ್ತುಂಬ್ಕೊಳ್ಳಿ. ಅಲ್ಲಿ ಜೈ ಶ್ರೀರಾಮ್ ಅನ್ನೋ ಫ್ಲಾಗ್ ನೋಡಿ ಹಾರಾಡ್ತಾ ಇದೆ ಸಮುದ್ರದ ಮಧ್ಯದಲ್ಲಿ ಬಂಡೆಯ ಮೇಲೆ.
ಡೇಂಜರ್.
ಸ್ನೇಹಿತರೆ, ಈ ದೇವಸ್ಥಾನದ ಹೆಸರು ಬಂದು ಮಗಂತೇಶ್ವರ ಅಂದ್ಬಿಟ್ಟು ಅಂಕೋಲದಲ್ಲಿರೋದು. ಸುಮಾರು ನನ್ಗೆ ತಿಳಿದಂಗೆ ಇದು ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿಲ್ಲ, ಈ ಸ್ಥಳೀಯವ್ರಿಗೆ ಮಾತ್ರ ಗೊತ್ತಿರುವಂಥ ಸ್ಥಳ ಇದು. ಆಮೇಲೆ ನೀವು ಬರ್ಬೇಕಂದ್ರೇನು ಇಲ್ಲಿಗೆ ಯಾವ ಥರ ಬರ್ಬೇಕಂದ್ರೆ ಅಂತಲೂ ನಾನು ನಿಮಗೆ ಗೈಡ್ ಮಾಡೋವಂಥ ಕೆಲಸನ ಮಾಡ್ತೀನಿ. ಇಲ್ಲಿ ಬಂದಿದ್ದ ಕೂಡಲೇ ನಮಗೆ ನೋಡಿ ಇಲ್ಲಿ ಬೋಟುಗಳು ಸಿಗುತ್ತೆ. ಈ ಬೋಟುಗಳನ್ನ ನೋಡ್ತಾ ಇದ್ರ ಮೇಲೆ ಫೋಟೋ ಎಲ್ಲ ಇಟ್ಕೊಳ್ಬೇಕು, ಇಟ್ಕೊತೀರಿ. ಸದ್ಯಕ್ಕೆ ನಮ್ಮ ಸ್ನೇಹಿತರೆಲ್ಲ ವಿಡಿಯೋ ಕಾಲ್ ಮಾಡ್ಕೊಂಡು ಅವ್ರ ಫ್ಯಾಮಿಲಿಗೆ ತೋರಿಸ್ಕೊಂಡು ಅಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಾವು ಇವಾಗ ದೇವ್ರನ್ನ ನೋಡೋಂಥ ಸಮಯ ನಮಗೆ, ನಿಮ್ಗೆ ತೋರಿಸೋಂಥ ಕ್ಷಣಗಳನ್ನ ನಾನು ನೋಡಬೇಕಲ್ವ. ನಾವು ನೀವು ನೋಡಿದ್ರೆ ತುಂಬ ಖುಷಿಯಾಗುತ್ತಲ್ಲ. ಅಂಕೋಲದಲ್ಲಿ ನೋಡ್ರೆ ಬೋಟುಗಳ ಮೇಲೆ ಹೆಂಗಿದೆ. ಇಲ್ಲಿ ಬೋಟುಗಳಿಗೆ ಹೆಸರು ಏನು ಸೂಪರಾಗಿಟ್ಟಿದ್ದಾರೆ. ಜೈ ಶ್ರೀ ಭವಾನಿ ಮಾತಾ, ಆಮೇಲೆ ಶಿರಸಿ ಮಾರಿಕಾಂಬ ನೋಡಿ, ಆಮೇಲೆ ಶ್ರೀ ಪಾಂಡುರಂಗ ಪ್ರಸಾದ
ಶಿರಸಿ ಮಾರಿಕಾಂಬೆ ಪಾಂಡುರಂಗ ಪ್ರಸಾದ, ಪಾಂಡುರಂಗ ಪ್ರಸಾದ, ಪ್ರಸನ್ನ.
ಅಲ್ಲಿ ಪಾಂಡುರಂಗ ಪ್ರಸನ್ನ. ಆಮೇಲೆ ಅದ್ರ ನಂಬರ್ಸ್ ಹಾಕಿದ್ದಾರೆ ನೋಡಿ, IND ಅಂತ, ಇಂಡಿಯಾ ಅಂತ ಹಾಕ್ಬಿಟ್ಟು ಆ ವೆಹಿಕಲ್ದು ನಂಬರನ್ನು ಹಾಕಿದ್ದಾರೆ. ಹಂಗೆ ಕರ್ನಾಟಕದಂತೀನಿ, ನಮ್ಮ ದೇಶದ ಇಲ್ಲಿ ಓಡಾಡೋಂಥ ಹಡಗುಗಳು, ದೋಣಿಗಳು. ಇವಾಗ ನಾವು ಹೋಗ್ಬೇಕಾಗಿರೋದು ಅಲ್ಲಿ ದೇವಸ್ಥಾನಕ್ಕೆ.
ಈಗ ನಾವು ಅಲ್ಲಿಗೆ ಹೋಗೋದಕ್ಕೆ
ಈ ಮರಳಲ್ಲಿ ಹೆಜ್ಜೆ ಇಡ್ತಾ ಇದ್ರೆ ಕಾಲು ಹಂಗೇ ಊತೋಗ್ತಾ ಇದೆ. ಬಿಸಿಲು ಬೇರೆ ಇದೆ. ಆಮೇಲೆ ಇಲ್ಲಿ ಸಮುದ್ರ ಅಂದರೆ ಸಮುದ್ರದ ಸೆಂಟ್ರಲ್ ಹೋಗ್ಬೇಕಾಗಿರೋದು. ಯಾವ ಥರ ಕಲ್ಲುಗಳು ಹಾಕಿದ್ದಾರೆ ಅಂತ ತೋರಿಸ್ತೀನಿ ಅಲ್ಲಿಗೆ ದೇವಸ್ಥಾನದ ಹತ್ರಕ್ಕೆ ಹೋಗೋದಕ್ಕೆ. ಆಮೇಲೆ ಎರಡು ಕಡೆನೂ ನೀರು ಯಾವ ಥರ ಇದೆ ಅಂತ ಅದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಅದ್ಭುತವಾದ ಕ್ಷಣಗಳನ್ನ ಕಣ್ತುಂಬಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಹೊಸ ಹೊಸ ಜಾಗಗಳನ್ನ ನಿಮ್ಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ, ನೋಡೋಂಥ ಪ್ರಯತ್ನ ನೀವು ಮಾಡಿ. ಇವಾಗ ಯಾವ ಥರ ಸ್ಥಳದಲ್ಲಿದ್ದೀನಿ ನೋಡ್ರಿ. ಇವಾಗ ನೋಡ್ರಿ, ದೇವಸ್ಥಾನ ಇರೋದು ಅಲ್ಲಿ. ನಾನು ಇವಾಗ ಅಲ್ಲಿಗೆ ಹೋಗ್ಬೇಕಾಗಿರೋದು. ಎರಡು ಕಡೆನೂ ನೀರು, ಆ ಕಡೆಯಿಂದನೂ ನೀರು, ಈ ಕಡೆಯಿಂದ ನೀರು. ಸಮುದ್ರದ ಅಲೆ ಬಂದು ಈ ಬಂಡೆಗಳಿಗೆ ಹೊಡಿತಾ ಇದೆ. ಅಲ್ಲಿಗೆ ಹೋಗ್ತಾ ಇರೋಣ ಬನ್ನಿ. ಯಾವ ಥರ ಅನುಭವಗಳನ್ನ ನಿಮಗೆ ಹಂಚ್ಕೊಳಕ್ಕೆ ಸಿಗುತ್ತೋ ಅದನ್ನೆಲ್ಲ ಹಂಚ್ಕೊತೀನಿ ನೋಡಿ. ನೀವು ಬಂಡೆಗಳ ಮೇಲೆ ಹುಷಾರಾಗಿ ನಡಿಬೇಕು, ಇಲ್ಲ ಅಂದರೆ ಅಲೆಗಳು ಮುರ್ಕೊಂಡು ಬಿಡ್ತೀರಿ. ಬಂಡೆಗಳ ಮೇಲೆ ಹುಷಾರಾಗಿ ನಡ್ಕೊಂಡು ಹಿಂಗೆ ಹೋಗ್ತಾ ಇದ್ರೆ ನಮ್ಮ ಸ್ನೇಹಿತರು ನೋಡಿ ಬರ್ತಾ ಇರೋದು. ಕೆಲವರು ಎರಡು ಮನ್ಸು ಹೆಂಗೆ ಹೋಗೋದು ಅಂದ್ಬಿಟ್ಟು, ನಾವು ಎರಡು ಮನ್ಸು ಏನಿಲ್ಲ, ಒಂದೇ ಮನ್ಸು ಹೋಯ್ತಾ ಇರಬೇಕು, ಭಗವಂತನ ನೋಡ್ತಾ ಇರಬೇಕು, ಅದನ್ನ ನಿಮ್ಗೆ ತೋರಿಸ್ತಾ ಇರಬೇಕು. ನೋಡಿ ನಮ್ಮ ಫ್ರೆಂಡ್ ಹರೀಶ್ ಬರ್ತಾ ಇದ್ದಾರೆ, ಬರ್ತಡೇ ಹುಡುಗ. ಇನ್ನಿಬ್ಬರಿಗೆ ಪಾಪ ಅಲ್ಲಿ ಬರೋದು ಭಯ ಆಗ್ತಾಯಿದೆ, ಅದಕ್ಕೆ ನಾವು ಇಬ್ಬರೇ ಹೋಗ್ಬಿಟ್ಟು ಬರ್ತಾಯಿದ್ರು. ಇದೆ ನೋಡಿ ಸ್ನೇಹಿತರೆ, ಫುಲ್ಲು ನೀರು. ಹಾಂ, ಅಲ್ಲಿ ನೋಡಿ ಬೋಟ್ ಹೋಗ್ತಾ ಇದೆ. ಸಮುದ್ರದ ಅಲೆಗಳು ಈ ಬಂಡೆಗಳನ್ನೆಲ್ಲ ಶೇಕ್ ಮಾಡಿ ಬಿಸಾಕಿದಾವೆ. ಅಂದರೆ ಆ ಕಡೆ ಈ ಕಡೆಯಿಂದ ಅಗ್ಲ ಆಗ್ಬಿಟ್ಟಿದೆ ನೋಡಿ. ಜೋರಾಗಿ ಅಲೆಗಳು ಬಂದು ಬೀಸ್ತಾ ಇದೆ ಇಲ್ಲಿ. ಅಂದರೆ ಪಾಚಿದೆ, ಹುಷಾರಾಗಿ ಹೋಗ್ಬೇಕು. ಭಗವಂತನಲ್ಲಿ ನೋಡ್ಬೇಕಂದ್ರೆ ಹುಷಾರಾಗಿ ನಡ್ಕೊಂಡು ಹೋದ್ರೆ ಭಗವಂತನ ನಾವು ಕಣ್ತುಂಬಿಸ್ಕೊಳ್ಬೋದು. ನಮ್ಮ ಸ್ನೇಹಿತರು ಹರೀಶ್ ಅವರು, ಏನ್ರಿ ಹರೀಶ್ ಅವರೇ, ಹೇಗೆ ಅನ್ಸ್ತದೆ ಇವತ್ತು ಬರ್ತಡೇ ದಿನ ಇಲ್ಲಿ ಬರ್ತಿರೋದು?
ತುಂಬಾ ಚೆನ್ನಾಗಿದೆ ಅನುಭವ ಸ್ನೇಹಿತರೆ.
ಹಾಂ,
ನಮಗೆ ಸಮುದ್ರ ಮಧ್ಯದಲ್ಲಿ ಅಂದ್ರೆ ಒಂದು ಶಿವನ ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು ನೋಡ್ಲಿಕ್ಕೆ ಕಾತರದಿಂದ ಹೋಗ್ತಾ ಇದೀವಿ. ಮುಂದೆ ಸ್ವಲ್ಪ ದೂರ ಇದೆ,
ನೋಡೋಣ ಬನ್ನಿ ಏನು ಕಾಣಿಸುತ್ತೋ ಅಲ್ಲಿ ಮುಂದೆ ಹೋಗ್ತಾ. ಇಲ್ಲ ನೋಡಿ ಭಗವಂತ ಅಲ್ಲೇ ಕಾಣಿಸ್ತಾ ಇದ್ದಾನೆ, ಬನ್ನಿ ಅಲ್ಲಿಗೆ ಹೋಗ್ಬಿಡೋಣ.
ಆ ಲಿಂಗ ಕಾಣ್ತಾ ಇದೆ ಇಲ್ಲಿಗೆನೆ.
ದೇವಸ್ಥಾನದ ಹತ್ರ ಬಂದ್ಬಿಟ್ರೆ ಇನ್ನೇನು ದೇವಸ್ಥಾನದ ಒಳಗೆ ಹೋಗಿ ದೇವ್ರನ್ನ ನೋಡೋಂಥ ಸಮಯ. ಬಾಗ್ಲು ತೆಗ್ದಿದ್ರೆ ದೇವ್ರನ್ನ ದರ್ಶನ ಮಾಡ್ಕೊತೀರಿ, ಬಾಗ್ಲು ತೆಗ್ದಿಲ್ಲ ಅಂದ್ರೇನು ಮುಂದ್ಗಡೆ ಶಿವಂದು ಲಿಂಗ ಇದೆ, ಶಿವನ ಆಚೆನೂ ಇದೆ, ನೋಡ್ಬೋದು, ಕಣ್ಣಿಗೆ ಆನಂದ ತುಂಬಿಸ್ಕೊಳ್ಬೋದು. ಇಲ್ಲಿ ಮೇಲೆ ಬರ್ತಾ ಬರ್ತಾ ಸ್ವಲ್ಪ ಬಂಡೆಗಳನ್ನ ಹೈಟ್ ಹಾಕಿದ್ದಾರೆ, ಅಲೆಗಳು ಜೋರಾಗಿ ಬಂದು ಬೀಸುತ್ತೆ ಅಂದ್ಬಿಟ್ಟು ಇಲ್ಲಿ ಹೈಟ ಮಾಡಿದ್ದಾರೆ. ನಮ್ಮ ಸ್ನೇಹಿತರು ನೋಡ್ರಿ ನೋಡ್ರಿ
ತುಂಬಾ ಅದ್ಭುತವಾಗಿದೆ ಸ್ಥಳ.
ದೇವಸ್ಥಾನ ಹತ್ರ ಬಂದಿದ್ದೀವಿ.
ಎಷ್ಟು ಉದ್ದ ಇದೆ ನೋಡಿ. ಇಲ್ಲಿಂದ ಅಲ್ಲಿವರೆಗೂ ಸಮುದ್ರ 100-150 ಮೀಟ್ರ್ ಇರ್ಬೋದು. 150 ಮೀಟ್ರ್ ನಡ್ಕೊಂಡು ಬಂದಿದ್ದೀರಿ ಇವಾಗ ಅಲ್ವಾ?
ಹೌದೌದು,
ನೋಡಿ ಇಲ್ಲೇ ದೇವಸ್ಥಾನ.
ಇದೇ ನಮ್ಮ ದೇವಸ್ಥಾನ.
ಓಂ ನಮೋ ಶಿವಾಯ. ದೇವಸ್ಥಾನ ಪಕ್ಕದಲ್ಲಿ ಬಂದ್ಬಿಟ್ರೆ ಓಂ ನಮೋ ಶಿವಾಯ,
ಅಂತೂ ಇಂತೂ ದೇವಸ್ಥಾನ ಹತ್ರ ಬಂದಿದ್ದೀವಿ. ಜೈ ಶ್ರೀರಾಮ್.
ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಓ, ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿದೆ.
ಕ್ಲೋಸ್ ಆಗ್ಬಿಟ್ಟಿದೆ.
ದೇವಸ್ಥಾನನ ಸುತ್ತಲೂ ನಿಮ್ಗೆ ತೋರಿಸ್ಬಿಡ್ತೀನಿ. ಓಂ ನಮೋ ಶಿವಾಯ. ನಂದಿಯವರು,
ಅರ್ಚಕ ಸ್ವಾಮಿಗಳು ಇಲ್ಲ.
ನಂದಿ ಸ್ವಾಮಿಗಳು. ಇಲ್ಲಿ ಸುತ್ತಲೂ ನಿಮ್ಗೆ ಜಾಗ ತೋರಿಸ್ತೀನಿ ಫಸ್ಟು. ನೋಡಿ ದೇವಸ್ಥಾನ ಈ ಥರ ಇದೆ.
ಮಂಗಟೇಶ್ವರ ತೀರ್ಥ.
ಸಮುದ್ರ ನೋಡಿ, ಇಲ್ಲಿ ಬೆಟ್ಟ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಅಲ್ಲಿ ಶಿವನ ತೋರಿಸ್ತೀನಿ ಬನ್ನಿ. ಬಟ್ ಏನಂದರೆ ಈ ದೇವಸ್ಥಾನ ಬಂದು ವಿಶೇಷವಾಗಿ ಮೂರು ಕಡೆ ಅಂದರೆ ಸುತ್ತಲೂ ನೀರಿರೋದು, ಸೆಂಟ್ರಲ್ ಬಂದು ದೇವಸ್ಥಾನ ಇರೋದು. ಇದಕ್ಕೆ ಬರ್ಬೇಕಂದ್ರೆ ಒಂದು ಬಂಡೆಗಳು ಹಾಕಿರೋ ಜಾಗ, ಅಂದರೆ ಬಂಡೆಗಳು ಜೋಡಿಸಿರುವಂಥ ಜಾಗದಲ್ಲಿ ನಡ್ಕೊಂಡು ಬರಬೇಕು.
ಸ್ನೇಹಿತರೆ, ನಾವೇನೋ ಬಂಡೆಗಳ ಮಧ್ಯದಲ್ಲಿ ಬಂದ್ಬಿಟ್ಟಿದ್ದೀವಿ. ಏನೋ ಅಲೆಗಳೆಲ್ಲ ಜಾಸ್ತಿ ಆದ್ರೆ ಹೋಗ್ಲಿಕ್ಕೆ ದಾರಿ ಇಲ್ಲ ನಮಗೆ. ಏನು
ಅಂದರೆ ಅಲೆಗಳು ಸಂಜೆ ಆದರೆ ಆಗುತ್ತೆ, ಇವಾಗ ಏನಾಗಲ್ಲ, ತಲೆ ಕೆಡ್ಸ್ಕೊಂಡ್ಬೇಡ್ರಿ.
ಈಗ ಏನು ಸದ್ಯಕ್ಕಿಲ್ಲ.
ಅಂದರೆ ಏನಾಗಲ್ಲ, ಇರ್ರಿ ನೀವು ತಲೆ ಕೆಡ್ಸ್ಕೊಂಡ್ಬೇಡ್ರಿ.
ಆದಷ್ಟು ಬೇಗ ನಾವು ದಡೆಗೆ ಹೋಗೋಣ, ಬಂದ್ಬಿಟ್ಟು ದಡ ಸೇರ್ಕೊಂಬೇಡ.
ಭಗವಂತ ನಮಗೆ ಅಂತ ಕಾಪಾಡೋದಕ್ಕೆ ತಲೆ ಕೆಡ್ಸ್ಕೊಂಡ್ಬೇಡ್ರಿ.
ಆಯ್ತು, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಆಮೇಲೆ ಪ್ರಕೃತಿ ಇಲ್ಲಿ ಯಾವ ಥರ ಇದೆ ಅಂದ್ಬಿಟ್ಟು ನಿಮ್ಗೆ ತೋರಿಸ್ಬೇಕಲ್ವಾ? ಬನ್ನಿ ಬನ್ನಿ ನೋಡ್ರಿ ಸಮುದ್ರ ಹೆಂಗಿದೆ, ಇಲ್ಲೆಲ್ಲ ಸುತ್ತಲೂ ಹೆಂಗಿದೆ ನೋಡ್ರಿ ಸಮುದ್ರ, ಸೂಪರ್ ಆಗಿದೆ ಅಲ್ಲ ಸ್ನೇಹಿತರೆ. ಈ ಥರ ಜಾಗದಲ್ಲಿ ನಾವು ಬಂದಿರೋದಕ್ಕೆ ತುಂಬ ಖುಷಿ ಆಗ್ತದೆ. ಇದು ಅಂಕೋಲದಲ್ಲಿ ತುಂಬ ಒಂದು ಸೂಪರಾಗಿರೋಂಥ ಜಾಗದಲ್ಲಿರೋ ಸ್ನೇಹಿತರೆ. ನಾನು ಬಂದಿದ್ದಂತೂ ತುಂಬ ಖುಷಿ ಆಯಿತು. ನೀವು ಅಂಕೋಲಕ್ಕೆ ಬಂದಾಗ ಈ ಶಿವನ ದೇವಸ್ಥಾನಕ್ಕೆ ಬಂದು ಶಿವನ ಕೃಪೆಗೆ ಪಾತ್ರರಾಗಿ ನಿಮ್ಮ ಆಸೆಗಳು ಏನಿದೆ ಅದನ್ನ ಭಗವಂತನಿಗೆ ಹೇಳಿ ಅದನ್ನ ಪೂರ್ತಿ ಮಾಡ್ಕೊಳ್ಳಿ. ಪ್ರತಿ ಜಾಗಗಳು ಹೊಸ ಹೊಸ ಜಾಗಗಳನ್ನ ತೋರಿಸೋಂಥ ಪ್ರಯತ್ನ ನಾ ಮಾಡ್ತೀರಿ, ನೋಡೋಂಥ ಪ್ರಯತ್ನ ನೀವು ಮಾಡಿ. ಇದೇ ಥರ ಹೊಸ ಹೊಸ ಜಾಗಗಳನ್ನ ನಿಮ್ಗೆ ತೋರಿಸೋಂಥ ಪ್ರಯತ್ನ ನಾನು ನಮ್ಮ ಸ್ನೇಹಿತರೆಲ್ಲ ಮಾಡ್ತೀರಿ. ನೀವು ದಯವಿಟ್ಟು ನೋಡಿ. ನಿಮಗೂ ಯಾವ್ದಾನ ಹೊಸ ಜಾಗಗಳಿದ್ರೆ ಕಮೆಂಟ್ ಮಾಡೋ ಮುಖಾಂತರ ಹೇಳ್ಕೊಡಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಕಮೆಂಟ್ ಮಾಡಿ.
ಎಲ್ರಿಗೋಸ್ಕರ ಮತ್ತೊಂದು ವಿಡಿಯೋ. ಜೈ ಶ್ರೀರಾಮ್.
ಓಂ ನಮಃ ಶಿವಾಯ.